ಸ್ನೇಹಿತರೆ, ಇಲ್ಲಿ ನೋಡಿ, ನಾಗರ ಪಂಚಮಿ ಹಬ್ಬದಲ್ಲಿ ನಮ್ಮ ಕಡೆ ಇದೊಂದು ವಿಶೇಷ. ತೋರ್ಸೋದು ಮ್ಯಾಲೆ ಹಿಡಿಲ್ಲ, ಯಾರು ಮಾಡಿಕೊಟ್ರದನ್ನ?
ಅಜ್ಜ.
ಮಾಡಲ್ಲ, ಬಿಂಗ್ರಿ ತಿರ್ಗ್ಸೋದು. ಹಾಂ, ಮಾಡು, ಹೆಂಗೆ ಮಾಡು?
ಫಸ್ಟ್ ದಿನ ಪಾಯಿಂಟ್ ಪಾಯಿಂಟ್ ಹಿಡಿಬೇಕಾ ಈ ಥರ.
ಕೊಬ್ಬರಿ ಬಟ್ಲಿಂದ ನೋಡಿ,
ಇನ್ನು ತಿರುಗಿಸ್
ಇವಾಗೆಲ್ಲ ಈಗ ಕಡಿಮೆ ಆಗಿದೆ, ಬಟ್ ಇದು ಒಳಗಡೆ ಕಡ್ಡಿ ಸೇರಿಸಿ ಈ ಥರ ಮಾಡಿ
ತಿರುಗಿಸ್ಬೇಕು. ಇದನ್ನು ಇಲ್ಲಿ ದಾರ ಹಿಡಿಬೇಕು, ನಿಂದಿರ್ತೈತಿ. ಆಮೇಲೆ ಜಕ್ಕೊಂತ ಹೋಗ್ಬೇಕು.
ಮಾಡಲ್ಲ, ಈ ರೀತಿ ಆಟ ಆಡೋದು. ಹೇಗನ್ನಿಸ್ತು ಹೇಳಿ.
ಮತ್ತೆ ಜೋಡಿಸೋದು ತಾನೇ ಸುಟ್ಕೊಟ್ಟೈತಿ.
ಹ್ಞೂ ಹ್ಞೂ ಮಸ್ತ್. ಯಾರು ಮಾಡಿಕೊಟ್ರಂದಿ?
ಅಜ್ಜ.
ಈ ಥರ ನೋಡಿ ಕಡ್ಡಿ ಸಿಗಿಸಿ ಆಟ ಆಡೋದು. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ನೋಡಿ ಹಿರೆಕಾಯಿ ಎಣಗಾಯಿ ಪಲ್ಯ ಮಾಡಿದ್ವಿ ಊಟಕ್ಕೆ, ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ. ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಇವಾಗ ನೋಡಿ ಹಿರೆಕಾಯಿ ಪಲ್ಯ ಮಾಡ್ತಿಲ್ಲ, ಎಣಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮೇಲಿಂದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಬದನೆಕಾಯಿ ಹಚ್ತೀವಲ್ಲ ಆ ಥರ ನೋಡಿ, ಒಂದರಲ್ಲಿ ನಾಲ್ಕು ಹೋಳು ಆ ಥರ ಮಾಡ್ಕೋಬೇಕು. ಈ ರೀತಿ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ನಾ ಬಂದಿಲ್ಲ.
ನಂತರ ನೋಡಿ ಎರಡು ದೊಡ್ಡ ಉಳ್ಳಾಗಡ್ಡಿನ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಶೇಂಗಾನ ಸ್ವಲ್ಪ ಮಂದಕ್ಕೆ ಹುರ್ಕೊಳ್ತಾ ಇದ್ದೀನಿ ನೋಡಿ.
ಇವಾಗ ನೋಡಿ ಅದೇ ಪಾತ್ರೆಗೆ ಹೆಚ್ಚಿಟ್ಕೊಂಡಿದ್ದಂಥ ಹೀರೆಕಾಯಿನ ಹಾಕಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳಿ. ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಾಗತ್ತೆ ಅದು. ಹೀರೆಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಐದು ನಿಮಿಷ ಮುಚ್ಚಿ ಬೇಯಿಸ್ಕೊಂಡು ಒಂದು ಬಟ್ಲಷ್ಟು ಒಣ ಕೊಬ್ಬರಿನ ಹೆಚ್ಚಿ ಹಾಕ್ಕೊಂಡಿದ್ದೀನಿ ನೋಡಿ ಮಿಕ್ಸಿಗೆ. ಇದು ಇದು ಎಲ್ಲ ಪೌಡ್ರ್ ಮಾಡ್ಕೋಬೇಕು ಇವಾಗ. ಸ್ವಲ್ಪ ಮೆತ್ತಗಾದಂಗೂ ಆಗಿ ಕಲರು ಚೇಂಜ್ ಆಗಿರುತ್ತೆ ನೋಡಿ. ನಂತರ ನೋಡಿ ಅದೇ ಪಾತ್ರೆಗೆ ಎಣ್ಣೆ, ಇದು ಎಣ್ಣೆಗಾಯಿ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಹಿಡಿಸುತ್ತೆ. ಎಣ್ಣೆ ಕಾದ್ಮೇಲೆ ನೋಡಿ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡು ನಂತರ ಉಳ್ಳಾಗಡ್ಡಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಕಲರ್ ಚೇಂಜ್ ಆಗಿ ಬೇಯಬೇಕು. ತುಂಬಿ ಬೇಕಾದರೂ ಮಾಡ್ಕೋಬೋದು ಹೀರೆಕಾಯಿ, ಅದು ಚೆನ್ನಾಗಿರುತ್ತೆ. ಸೊ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಟರ್ನ್ ಆಗಿದೆ ನೋಡಿ. ಅರಿಶಿನ, ಇದಕ್ಕೆ ನೋಡಿ ಖಾರ, ಇದು ನಮ್ಮದು ಮಸಾಲೆ ಖಾರ, ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ, ಎಣ್ಣೆಗಾಯಿ ಚೆನ್ನಾಗಿರುತ್ತೆ. ಆರು ಚಮಚ, ಒಂದು ಐದರಿಂದ ಆರು ಸ್ಪೂನು ಖಾರ. ಗರಂ ಮಸಾಲೆ ಒಂದು ಸ್ಪೂನಷ್ಟು ಸೇರಿಸಿದ್ದೀನಿ ನೋಡಿ. ಇವಾಗ ನೋಡಿ ಶೇಂಗಾ ಕೊಬ್ಬರಿ ರುಬ್ಕೊಂಡಿರ್ತೀವಲ್ಲ ಅದು. ನಂತರ ನೋಡಿ ಅದ್ರ ಜೊತೆಗೇ ಹೀರೆಕಾಯಿ ತುಂಬಿನೂ ಮಾಡ್ಕೋಬೋದು. ರಸ ರಸ ಬೇಕು ಅಂದಾಗ ಅದು ಇನ್ನೂ ಟೇಸ್ಟ್ ಅನಿಸುತ್ತೆ. ಅನ್ನಕ್ಕೂ ಚಪಾತಿ ರೊಟ್ಟಿ ಎರಡಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ಬೆಲ್ಲ. ಸೊ ಬೆಲ್ಲ ಉಪ್ಪು ಹಾಕಿದ ಮೇಲೆ ಒಂದು ಸಲ ಕಲಿಸ್ತಾ ಇದ್ದೀನಿ. ಮೇಲ್ಗಡೆ ನೋಡಿ ಒಂದು ಐದರಿಂದ ಆರು ಹೆಸರು ಕರಿಬೇವು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ.
ಒಗ್ಗರಣೆಗೆ ಹಾಕಿಲ್ಲ, ಇಲ್ಲಿ ಮೇಲ್ಗಡೆ ಬಳಸ್ತಾ ಇದ್ದೀನಿ. ಹಾಗೆ ನೋಡಿ ಸ್ವಲ್ಪ ಕೊತ್ತಂಬರಿ. ಸ್ವಲ್ಪ ಕಲಿಸ್ಬೇಕು. ಹಾಕಿ ಒಂದು ಕುದಿ ಬರಲಿ, ಎಣ್ಣೆ ಬಿಟ್ಕೊಂಡಂಗಾಗಲಿ ಸ್ವಲ್ಪ ಬರುತ್ತೆ. ಅಂದರೆ ಒಂದೇ ಒಂದು ಕುದಿಗೆ ಸ್ವಲ್ಪ ಹುಣಸೆ ಹಣ್ಣಿನ ನೀರು ಸೇರಿಸೋಣ, ಚೆನ್ನಾಗಿರುತ್ತೆ. ಕುದೀತಾ ಇದೆ ನೋಡಿ, ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸ್ವಲ್ಪ ಎಣ್ಣೆಗಾಯಿ ಪಲ್ಯಗಳಿಗೆ ಹುಳಿ ಬಳಸಿದಾಗ. ಹುಣಸೆ ಹಣ್ಣಿನ ನೀರು ಸೇರಿಸಿ ಹಾಂ ಮತ್ತೆ ಒಂದು ಕುದಿ ಕುದಿಸ್ಕೊಂಡ್ರೆ ಎಣ್ಣೆಗಾಯಿ ಹೀರೆಕಾಯಿ ಪಲ್ಯ ರೆಡಿ. ನಾನು ಸ್ವಲ್ಪ ಕುದಿಸ್ಕೊಳ್ಳೋಣ ಒಂದು ಐದು ನಿಮಿಷ. ನೋಡಿ ಪಲ್ಯ ರೆಡಿ. ಎಣ್ಣೆಗಾಯಿ ಹೀರೆಕಾಯಿ ಪಲ್ಯ ರೆಡಿ. ತುಂಬಾ ಟೇಸ್ಟಿಯಾಗಿತ್ತು. ಸೊ ನೋಡಿ ಎಲ್ರಿಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಚಪಾತಿ, ರೊಟ್ಟಿ, ಅನ್ನಕ್ಕೆ ಚೆನ್ನಾಗಿರುತ್ತೆ.